ಎಲ್ಲರಿಗೂ ನಮಸ್ಕಾರ. ರೂಪ ನಾಗರಾಜ್ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. Missus Arnav Suryavanshi episode fifteen. Samrat, ನೀವು ನನ್ನ ಬಗ್ಗೆ ಈ ರೀತಿಯಲ್ಲಿ ಸರ್ಟಿಫಿಕೇಟ್ ಕೊಡೋದು ಸರಿಯಲ್ಲ. ಏನು ಹೇಳಿದ್ರಿ ನೀವು? ಅಗ್ನಿ ಅಂತವನು ಅಂತಲ್ವಾ? ನಿಮ್ಮ ಮಗಳೇನು ಶಾಂತವಾಗಿರ್ತಾಳೆ ಅಂದ್ಕೊಂಡ್ರಾ? ಇಬ್ಬರೂ ಬೆಂಕಿ ಅಂತವರನ್ನೇ ಜೋಡಿ ಮಾಡಿ ದಿನ ಪಂಚಾಯ್ತಿ ಮಾಡೋಕೆ ಹೋಗ್ಬೇಕಷ್ಟೇ, ಜಗಳ ಮಾಡ್ಕೊಂಡ್ರು ಅಂತ ಹಣೆಗೆ ಚಚ್ಚಿಕೊಂಡು ಹೇಳಿದ ಹೃದಯ ಮಾತಿಗೆ ತಲೆ ಎತ್ತಿ ಆಕೆಯೆಡೆ ನೋಡಿದ ಸಾಮ್ರಾಟ್. ಅಂದರೆ ನಿನ್ನ ಮಾತನಾಡ್ತಾ ಏನು? ಅವರ ಪ್ರಶ್ನೆ ಕೇಳಿಲ್ಲವೆಂಬಂತೆ ಪಕ್ಕದ ಮನೆಯೆಡೆಯೇ ನೋಡುತ್ತಿದ್ರು ಹೃದಯ. ಹಾರ್ಟ್ ಗಟ್ಟಿಯಾಗಿ ಕರೆದ ದನಿಗೆ ಅತ್ತ ತಿರುಗಿದ್ರು. ಏನು ಬಹಳ ಮೆಚ್ಚುಗೆ ಅದ್ನ ಆ ಹುಡುಗ? ಮೀಸೆ ಮರೆಯಲ್ಲಿ ನಕ್ಕ ಸಾಮ್ರಾಟ್ ಗಂಭೀರ ಸೋಗೆ ಹೊದ್ದು ಕೇಳಿದ್ದು. ಹ್ಞೂ, ನಿಮಗಿಂತಲೂ ಹ್ಯಾಂಡ್ಸಮ್ ಆಗಿದ್ದಾನೆ ಗೊತ್ತಾ ಎಂದಾಗಲಂತೂ ಉರಿದು ಹೋದ ಸಾಮ್ರಾಟ್. ಹೆಚ್ಚು ಹೊಟ್ಟೆ ಉರ್ಕೋಬೇಡಿ ಎಂದು ಗಟ್ಟಿಯಾಗಿ ನಕ್ಕವಳ ಜೊತೆ ತನ್ನ ನಗುವನ್ನು ಸೇರಿಸಿದ್ರು. ನೀನು ಯಾರನ್ನೇ ಹ್ಯಾಂಡ್ಸಮ್ ಅಂದ್ರೂ ನಂಗಿಂತಲೂ ನೋ ವೇ ಎಂದು ಎದ್ದು ಹೋಗಿ ಮಡದಿಯನ್ನ ಬಳಸಿದ್ರು. ಒಂದಷ್ಟು ಅಗ್ರಿಮೆಂಟ್ ಪೇಪರ್ಗಳನ್ನು ಬರೆಯುವ ಕಲೆ ಮೊದಲೇ ಕಲಿತಿದ್ದ ಆರ್ನವ್. ಕೆಲವು ಮಂದಿಗೆ ಮಾತ್ರ ಲೈಸೆನ್ಸ್ ಇದ್ದ ಕಡೆ ತಾನು ಪ್ರಾಕ್ಟೀಸ್ ಮಾಡಿದ್ದ. ತನ್ನ ಸೀನಿಯರ್ ಲಾಯರ್ಗಳಿ ಲಾಯರ್ ತಿಂಗಳಿಗೆ ಇಷ್ಟು ಅಂತ, ಜೊತೆಗೆ ಕೇಸಿಗೆ ಇಷ್ಟು ಅಂತ ಕೊಡುವುದೇ ಆತನ ಖರ್ಚಿಗೆ ಸಾಕಾಗುತ್ತಿತ್ತು. ಅದರಂತೆ ತಾನು ಓಡಾಡಲು ಒಂದು ಬೈಕ್ ತೆಗೆದುಕೊಳ್ಳುವ ಯೋಜನೆ ರೂಪಿಸಿಕೊಂಡ. ಮಂತ್ರಿಯ ಮಗನಿಗೆ ಒಂದು ಬೈಕು ಕೊಂಡುಕೊಳ್ಳುವುದೇನು ದೊಡ್ಡದಲ್ಲವಾದರೂ ಅವನೀಗ ಬರೀ ಆರ್ನವ್ ಸೂರ್ಯವಂಶಿ ಮಾತ್ರ. ತನ್ನನ್ನು ತಾನು ಆರ್ನವಾಗಿ ಮಾತ್ರ ಗುರುತಿಸಿಕೊಳ್ಳುವ ಪಣ ತೊಟ್ಟಿದ್ದ. ಮಂಜನ ಮಾತು ಎಷ್ಟು ಸತ್ಯ ಅಲ್ವಾ? ಅಮ್ಮ ನಮಗೆ ಜನ್ಮ ಕೊಟ್ಟಿರುವ ಒಂದೇ ಕಾರಣ ಸಾಕು ಅವಳನ್ನು ಪ್ರೀತಿಸೋಕೆ, ಆರಾಧಿಸೋಕೆ. ಲವ್ you ಅಮ್ಮ, ಮಿಸ್ you. ಇನ್ಯಾವತ್ತೂ ನನ್ನ ಹುಟ್ಟಿದ ದಿನ ಆಚರಣೆ ಮಾಡೋಲ್ಲ. ಅಪ್ಪ ಅಮ್ಮ ನಿಮ್ಮಿಬ್ಬರ ಋಣವಂತೂ ಈ ಜನ್ಮದಲ್ಲಿ ತೀರಿಸಲಾಗದು. ಅವರಿಬ್ಬರ ಫೋಟೋಗೆ ದೀರ್ಘವಾಗಿ ಚುಂಬಿಸಿ ತನ್ನೆದೆಯ ಮೇಲೆಯೇ ಇಟ್ಟುಕೊಂಡು ಕುರ್ಚಿಯ ಮೇಲೆಯೇ ಮಲಗಿಬಿಟ್ಟಿದ್ದ. ಉಳಿದ ಬೇರೆ ಯಾವ ಆ ಯೋಚನೆಯೂ ಅವನ ಬಳಿ ಸುಳಿಯಲಿಲ್ಲ. ಆತನ ಮುಂದಿದ್ದ ಗುರಿಯಂತೂ ಸ್ಪಷ್ಟವಾಗಿತ್ತು. ಅಲ್ಲಿ ಯಾವುದೇ ಗೊಂದಲಗಳ ಅವಶೇಷವೂ ಕಾಣಸಿಗಲಿಲ್ಲ. ಎಲ್ಲಿಗೆ ಹೋಗಿತ್ತು ಸವಾರಿ? ತನ್ನೆರಡೂ ಕೈಕಟ್ಟಿ ಗಂಭೀರವಾಗಿ ಕೇಳಿದ್ಲು ಅದಮ್ಯ ಒಳಬಂದ ಅನುವನ್ನ. ಎಲ್ಲಿಗಂದ್ರೆ ಗೊತ್ತಲ್ಲ ನಿಂಗೂ ಸಹ. ನಾನು ಕ್ಷಮ್ ಆಚೆ ಹೋಗ್ತೀವಿ ಅಂತ ಹೇಳಿದ್ನಲ್ಲ. ಕ್ಷಮ್ ನತಾ ಆಂಟಿ ಮನೆಗೆ ಹೋದ, ನಾನಿಲ್ಲಿಗೆ ಬಂದೆ ಅಷ್ಟೇ. ಆರಾಮಾಗಿ ತಾನು ತೊಟ್ಟಿದ್ದ ಜರ್ಕಿನ್ ಸೋಫಾ ಮೇಲೆ ಎಸೆದು ಕೂದಲು ಸರಿಪಡಿಸಿಕೊಳ್ಳುತ್ತಲೇ ಹೇಳಿದ್ದ ಅನು. ಕ್ಷಮ್ ನನಗೆ ಎಲ್ಲ ಹೇಳಿದ್ದಾನೆ. ಅವನು ಸಂಜೆಯಿಂದಲೇ ನತಾ ಆಂಟಿ ಮನೆಯಲ್ಲಿದ್ದಾನೆ. ನೀನು ನನಗೆ ಸುಳ್ಳು ನುಡಿಯಬೇಡ, ನಿನ್ನ ಹುಡುಗಿ ಜೊತೆಗೆ ಸುತ್ತೋಕೆ ಅನ್ನು. ಅನು, ನನಗೇನೋ ಆ ಹುಡುಗಿ ಅಷ್ಟು ಸರಿಯಿಲ್ಲ ಅನ್ಸುತ್ತೆ. ನನ್ನ ಮಾತು ಕೇಳು, ಅವಳಿಂದ ದೂರ ಉಳಿದು ಬಿಡು. ಅವನ ಭುಜ ಬಳಸಿ ಸಾವಧಾನವಾಗಿ ಹೇಳಿದ್ಲು ಅದಮ್ಯ. ಹೇಯ್, ನೀನು ಹುಷಾರಾಗಿದ್ಯಾ ಅಲ್ವಾ? ನೀನು ಮನೆಯವರ ಬಗ್ಗೆ ಯೋಚಿಸುವಷ್ಟು ಆರಾಮಿದ್ಯಾ? ಹೋ ಗಾಡ್, ಸದ್ಯ ಇವತ್ತು ಸೂರ್ಯ ಪೂರ್ವದಲ್ಲೇ ಹುಟ್ಟಿದ್ದಾನೆ ಅಂತ ನಾನು ಅಂದ್ಕೊಂಡೆ. ಬೇರೆ ದಿಕ್ಕಲ್ಲಿ ಹುಟ್ಟಿಲ್ಲ ತಾನೆ? ಅದೆಲ್ಲಾದರೂ ಹೋಗ್ಲಿ, ನಿನ್ನ ಮೈ ಹುಷಾರಾಗಿದೆ ತಾನೆ? ಅವಳ ಕೊರಳು ಮುಟ್ಟಿ ನೋಡುತ್ತಲೇ ಕೇಳಿದ್ದ. ಅವನ ಕೈ ಕಿತ್ತೆಸೆದು, ನಾನಿಲ್ಲಿ ತಮಾಷೆ ಮಾಡ್ತಿದ್ದೀನಾ? ಗಟ್ಟಿಯಾಗಿ ಕೇಳಿದ್ಲು.
ಅಬ್ಬಾ, ನೀನು ನಾರ್ಮಲ್ ಆಗಿನೇ ಮಾತಾಡು. ಚೆನ್ನಾಗಿರೋ ಧ್ವನಿಯನ್ನು ಯಾಕೆ ಕರ್ಕಶವಾಗಿ ಕೇಳೋ ಥರ ಮಾಡ್ತೀಯಾ? ಇಷ್ಟಕ್ಕೂ ನಾನು ಯಾಕೆ ನಿನ್ನ ಮಾತು ಕೇಳಬೇಕು? ನೀನೇನಾದರೂ ನನ್ನ ಮಾತನ್ನು ಕೇಳ್ತೀಯಾ? ಇಲ್ವಲ್ಲ? ಇನ್ನೂ ಆ ಅಮೈರ್ನ ಮನಸ್ಸಲ್ಲಿಟ್ಕೊಂಡು ಕೊರಗೋದು ಯಾಕೆ? ಅವನದು ಮದುವೆ ಆಗಿದೆ, ಇನ್ನಾದರೂ ಅವನನ್ನು ಮರೆತು ಬಿಡು. ಕಂಡು ಕಾಣೋದ ಕೋಪ ಅವನ ಮಾತಲ್ಲಿ ಇಣುಕಿ ಮರೆಯಾಗುತ್ತಿತ್ತು. ಅನೂ! ಹಲ್ಲು ಕಡಿಯುತ್ತಲೇ ಕೂಗಿದ್ದವಳು, ನಾನು ಯಾವನ್ನೂ ಪ್ರೀತಿಸಿಲ್ಲ, ನನ್ನ ಕುಟುಂಬದ ಹೊರತಾಗಿ. ಅವನ ಹೆಸರು ಹೇಳುವ ಅಗತ್ಯವೂ ಇಲ್ಲ. ಸುಮ್ಮನೆ ನೀನು ಬೇರೆಯವರು ಹೇಳಿದಂತೆ ಹೇಳಬೇಡ. ನನಗೂ ಜವಾಬ್ದಾರಿ ಇದೆ, ಮನೆಯವ್ರ ಮೇಲೆ ಕಾಳಜಿನೂ ಇದೆ ಎಂದವಳ ಮುಖ ಕೋಪದ ತೀವ್ರತೆಗೆ ನಡುಗಿತ್ತು ಅವಳ ಮುಖ. ನಿಂಗೆ ನಿಜಕ್ಕೂ ಕುಟುಂಬದವರ ಮೇಲೆ ಕಾಳಜಿ ಪ್ರೀತಿ ಇದೆಯಾ? ಇದ್ದಿದ್ರೆ ನೀನು ಎಲ್ಲರ ಬಗ್ಗೆ ತಿಳಿದು ಅವರೆಲ್ಲರ ಕಷ್ಟಕ್ಕೂ ಹೆಗ್ಲಾಗಿರ್ತಿದ್ದೆ. ಇಷ್ಟಕ್ಕೂ ನಿಂಗೆ ಗೊತ್ತಾ ಯಾರ್ಯಾರು ಏನೇನು ತೊಂದರೆಯಲ್ಲಿದ್ದಾರೆ ಅಂತ? ಇದು ಸಹ ನಾನು ಆ ಅಮೈರ್ ಕಸಿನ್ ಜೊತೆ ಓಡಾಡ್ತಿ ಇದ್ದೀನಿ ಅಂತ ತಾನೇ ಕೇಳಿದ್ದು. ಆ ಅಮೈರ್ ಸುತ್ತ ಬಿಟ್ಟರೆ ನಿನ್ನ ಗಮನ ಬೇರೆ ಎಲ್ಲಿ ತಿರುಗಲು ಸಾಧ್ಯ? ಒಂದು ಮನಸ್ಸಲ್ಲಿಟ್ಕೋ, ನಾ ಇನ್ನು ನಾನು ಯಾವ ಹುಡುಗಿ ಹಿಂದೆಯೂ ಸುತ್ತುತ್ತಿಲ್ಲ. ಆ ಹುಡುಗಿ ಫ್ರೆಂಡ್ ಅಷ್ಟೇ, ಕ್ಲೋಸ್ ಫ್ರೆಂಡ್ ಅಲ್ಲ. ಹಾಗೆ ನಾನು ಬೇರೆ ಏನೋ ವಿಷಯಕ್ಕೆ ಅವಳ ಹಿಂದೆ ಹೋಗಿದ್ದು ಬಿಟ್ಟರೆ ನೀವೆಲ್ಲ ತಿಳಿದಂತೆ ಬೇರೆ ಏನೂ ಇಲ್ಲ ಎಂದವ ಅಲ್ಲಿಂದ ಸರಸರ ಲಹರಿಯ ರೂಮಿನ ಕಡೆ ಹೆಜ್ಜೆ ಹಾಕಿದ್ದ. ಎಲ್ಲ ಮಾಡೋದು ಈ ಕೋತಿ ಒಂದೇ, ಅವಳಿಗೆ ಇಲ್ಲದ್ದೆಲ್ಲ ಹೇಳಿದ್ದಾಳೆ ತನ್ನಲ್ಲೇ ಹೇಳಿಕೊಳ್ಳುತ್ತಾ ಬಾಗಿಲು ದೂಡಿದ್ದ. ಆಗಮಿಸಬೇಕು ಯುವರಾಜರು, ಸ್ವಾಗತ ಕೋರುವವಳಂತೆ ನಾಟಕೀಯವಾಗಿ ಹೇಳಿದ್ಲು. ಹೋದವನೇ ಅವಳ ಕಿವಿ ಗಟ್ಟಿಯಾಗಿ ಹಿಂಡಿದ್ದ. ಹೇ ಅನು, ಬಿಡು, ನನ್ನ ಕಿವಿ ಹೋಯಿತು, ಎಲ್ಲರಿಗೂ ನನ್ನ ಕೆನ್ನೆ ಕಿವಿ ಮೇಲೆ ಕಣ್ಣಪ್ಪ ಎಂದು ತನ್ನ ಕಿವಿ ಉಜ್ಜಿಕೊಂಡ್ಲು. ಏನು ಮಾಡಿದ್ದೀಯಾ ಅಂತ ಗೊತ್ತಾ? ನಾನು ಆ ಹುಡುಗಿನ ಲವ್ ಮಾಡ್ತಿದ್ದೀನಿ ಅಂತ ಹೋಗಿ ಹೋಗಿ ಆ ಮೆಂಟಲ್ ಹಿಡಂಬಿ ಹತ್ರ ಹೇಳಿದ್ದೀಯಾ. ನಿಂಗೇನಾದರೂ ಸ್ವಲ್ಪ ತಲೆ ಇದೆಯಾ? ತಲೆ ಹೋಗಿ ಅದರಲ್ಲಿ ಮೆದುಳಿದೆಯಾ? ಆ ಮೆದುಳಲ್ಲಿ ಬುದ್ಧಿ ಇದೆಯಾ? ಅವಳೇ ತಲೆ ತಿವಿದು ಹೇಳಿದ್ದ. ಹೇ, ನೀನು ಹಿಡಂಬಿ ಅಣ್ಣನ ಹಾಗೆ ಆಡಬೇಡ. ನನ್ನ ಮಾತು ಪೂರ್ತಿ ಕೇಳು. ನನ್ನ ಯೋಜನೆ ಸಫಲವಾಗೋ ಹಂತದಲ್ಲಿದೆ. ಇನ್ನೊಂದೆರಡು ದಿನ ಆ ಹುಡುಗಿ ಜೊತೆ ಓಡಾಡು, ಮಿಕ್ಕಿದ್ದು ನಾನು ನೋಡ್ಕೋತೀನಿ. ಲಹರಿ ತನ್ನ ಯೋಜನೆಯ ಆಳಕ್ಕೆ ಇಳಿದು ಕಲ್ಪನೆಯ ಲೋಕದಲ್ಲಿ ತೇಲುತ್ತಾ ಹೇಳಿದ್ರೆ ಬಾಗಿಲಲ್ಲಿ ನಿಂತಿದ್ದ ಅದಮ್ಯಳನ್ನ ನೋಡಿ ಉಗುಳು ನುಂಗಿದ್ದ ಅನು. ಲಾ ಲ ಲ ಲಹ ಲಹರಿ ರಾಗ ಹಾಡುತ್ತಿದ್ದವನಿಗೆ ಪೂರ್ತಿ ಹೆಸರು ಹೇಳಲೇ ತಡಕಾಡಿದಂತಾಯ್ತು. ಅದೇನೋ ಲಾ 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 ಅಂತ ಹಾಡೇಳ್ತಿದ್ದೀಯಾ? ಕಣ್ಮುಚ್ಚಿ ನಗುತ್ತಲೇ ಇದ್ದಳು ಲಹರಿ. ಇಬ್ಬರ ಮೇಲೂ ಲಾರಿ ಹತ್ಸಿಯ ಪ್ರಾಣ ತೆಗೆಯೋದು ಎಂದು ಬಿರುಗಾಳಿಯಂತೆ ಒಳಬಂದವಳ ದನಿ ಕೇಳಿ ಕಣ್ಬಿಟ್ಟ ಲಹರಿಗೆ ಇವಾಗ ನಿಜಕ್ಕೂ ಇಕ್ಕಟ್ಟಿನ ಪರಿಸ್ಥಿತಿಯಾಗಿತ್ತು. ಹಿಹಿಹಿಹಿ, ಏನದ್ವಿ, ಯಾಕೆ ಕೋಪದಲ್ಲಿದೆಯಾ? ಹಲ್ಕಿರಿದು ಕೇಳಿದ್ದವಳ ಮೇಲೆ ಬಂದ ಸಿಟ್ಟಿಗೆ ತಲೆ ಹೊಡೆಯಬೇಕೆನಿಸಿತ್ತು ಅದ್ವಿಗೆ. ಇಬ್ಬರು ನನಗೆ ಗೊತ್ತಿಲ್ಲದೆ ಅದೇನೇನು ಡ್ರಾಮಾ ಮಾಡ್ತಿದ್ದೀರಾ, ಒದ್ರಿದ್ರೆ ಸರಿ, ಇಲ್ಲಾಂದರೆ ಈ ಹೂಕುಂಡದಲ್ಲೇ ತಲೆ ಹೊಡೆದ್ಬಿಡ್ತೀನಿ ಖಚಿತವಾಗಿ, ಕೈನಲ್ಲಿ ಹೂಕುಂಡ ಹಿಡಿದೇ ಹೇಳಿದ್ಲು ಅದ್ವಿ.
ಅದ್ವಿ, ನೀನೇ ಅಲ್ವೇನೆ ಲಾರಿ ಹತ್ತಿಸಿ ಸಾಯಿಸ್ತೀನಿ ಅಂದದ್ದು, ಮತ್ತಿವಾಗ ತಲೆ ಹೊಡಿತೀನಿ ಅಂತೀಯಲ್ಲ, ಒಂದು ನಿರ್ಧಾರಕ್ಕೆ ಬಾ ಎಂದವಳು. ಅರೆ ಸಮ್ಮು ಮಾಮ, ನೀವ್ಯಾವಾಗ ಬಂದ್ರಿ ಹಿಂದೆ ನೋಡಿ ಹೇಳಿದ್ದರೆ ಅನು ಅದ್ವಿ ಗಲಿಬಿಲಿಯಿಂದ ಅತ್ತ ತಿರುಗಿದಾಗ ಅಲ್ಲಿಂದ ಓಡಿದ್ದಳು ತನ್ನಪ್ಪನ ರೂಮಿಗೆ. ಓಡುತ್ತಿದ್ದವಳನ್ನು ಹಿಡಿಯುವ ಸಲುವಾಗಿ ಅದ್ವಿಯೂ ಓಡಿದ್ದರೆ ಅವಳ ಕೈನಿಂದ ಈ ಕ್ಷಣ ತಪ್ಪಿಸಿಕೊಂಡೆ ಎಂದು ಹಿಡಿದ ಉಸಿರು ನಿರಾಳವಾಗಿ ಆಚೆ ಚೆಲ್ಲಿ ತನ್ನ ರೂಮಿಗೆ ಹೋಗಿ ಗಡಿ ಹಾಕಿ ತೆಪ್ಪಗೆ ಬ್ಲಾಂಕೆಟ್ ಹೊದ್ದು ಮಲಗಿಬಿಟ್ಟ ಅನು. ಆಕಾಶ್ ಪಂಚಮಿ ರೂಮಿಗೆ ಹೋದವಳ ಮೇಲೆ ಅತಿಯಾದ ಕೋಪ ಬಂದಾಗ ಇವತ್ತವಳು ಅಲ್ಲಿಂದ ವಾಪಸ್ಸಾಗುವುದಿಲ್ಲವೆನ್ನುವ ಅರಿವಾಗಿ ತನ್ನ ರೂಮಿಗೆ ಹಿಂದಿರುಗಿದ ಅದ್ವಿ ಒಂದು ಮೂಲೆಯಲ್ಲಿ ಕುಳಿತು ಬಾಯಿಗೆ ಕೈ ಅಡ್ಡ ಹಿಡಿದು ಗಟ್ಟಿಯಾಗಿ ಅತ್ತಳು. ತನ್ನೆದುರಲ್ಲಿದ್ದ ಆ ನಗುವ ಮುಖ ಕಂಡಷ್ಟು ಆಕೆಗೆ ಕೋಪ ದುಃಖ ಒಟ್ಟೊಟ್ಟಿಗೆ ಉಮ್ಮಳಿಸಿ ಬರುತ್ತಿತ್ತು. I love you Amair ಅಂತ ಹೇಳಿದ ಬಾಯಲ್ಲಿ ಹೇಗೆ ಹೇಟ್ you ಅಂತ ಹೇಳಲಿ ಹೇಳಿಕೊಳ್ಳುತ್ತಿದ್ದವಳ ರೋದನೆ ಸಾಮ್ರಾಟ್ ನೋಡಿದ್ದರೆ ಹೃದಯ ಹೊಡೆದುಕೊಂಡು ಬಿಡ್ತಿತ್ತೇನೋ. ಅವಳಿಗಾಗಿ ಮಿಡಿಯುವ ಆ ಮತ್ತೊಂದು ಹೃದಯವು ಬಾಗಿಲು ಮುಚ್ಚಿಕೊಂಡಿದ್ರೂ ಅವಳ ರೋಧನೆಗೆ ಸರಿಯಾಗಿ ನಿದ್ರೆ ಮಾಡಲಾಗದೆ ಹೊಡೆದುಕೊಳ್ಳುವ ಎದೆ ಬಡಿತವನ್ನು ನಿಯಂತ್ರಿಸುವ ಸಲುವಾಗಿ ಎದ್ದು ಬಾಲ್ಕನಿಗೆ ಬಂದಿತ್ತು. ಮುಂದುವರೆಯುವುದು. ತಪ್ಪದೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಆರ್ನವ್ ಅದಮ್ಯ ನಿಮಗೆ ಇಷ್ಟ ಆಗ್ತಿದ್ದಾರಾ ಅಂತ ತಿಳಿಸೋದು ಮರಿಬೇಡಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.